ನಾವು ವಿಡಿಯೋದಲ್ಲಿ ನಿಮ್ಗೆ ಮೂರು ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದೀನಿ. ಗೃಹಲಕ್ಷ್ಮಿ,ಅನ್ನ ಭಾಗ್ಯ ಹಾಗೂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನಾರನೇ ಕಂತಿನ ಹಣದ ಬಗ್ಗೆ. ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಲ್ವಾ, ಎರಡು ಕಂತು ಬಂತು, ಮೂರನೇ ಕಂತೆ ಬರ್ಲಿಲ್ಲ, ನಮ್ಗೆ ಯಾವ ಕಂತು ಹಣ ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ, ಕಮೆಂಟ್ಸ್ ಮಾಡ್ತಾ ಇದ್ರ ಹತ್ರ ಬರ್ದೇ ಇರೋರು ಎಂಟು ಲಕ್ಷ ಜನ ಇದಾರಂತೆ. ತಾಲೂಕ್ ವೈಸ್ ಆಗಿ ಅವರ ಲೀಸ್ಟ್ ಅನ್ನ ತಗೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯಾರಿಗ್ ಬಂದಿಲ್ವೋ ಅವ್ರನ್ನ ಕರೆಕ್ಟ್ ಆಗಿ ಸರಿ ಮಾಡಿ ಅವ್ರ ಅಕೌಂಟ್ಸ್ ಅನ್ನ ಅವರಿಗೆ ಹಣ ಮುಟ್ಟಿಸುವ ಪ್ರಯತ್ನ ಮಾಡ್ಲೇಬೇಕು ಅಂತ ಇಲ್ಲಿ ಸಿಎಂ ರವರು ಖಡಕ್ ಆದೇಶವನ್ನ ಕೊಟ್ಟಿದ್ದಾರೆ. ಸೊ ನಾಳೆಯಿಂದ ಅಂದ್ರೆ ಸೋಮವಾರದಿಂದ ಪೆಂಡಿಂಗ್ ಹಣ ಹಾಕ್ಲಿಕ್ಕೆ ಶುರು ಮಾಡ್ತೀವಿ ಅಂತ ಕೂಡ ಡಿ ಕೆ she ಅವರು ಹೇಳಿದ್ದಾರೆ. ದಯವಿಟ್ಟು ಒಂದು ಹೆಲ್ಪ್ ಮಾಡಿ, ಯಾರಿಗಾದ್ರೂ ಪೆಂಡಿಂಗ್ ಹಣ ಬಂತು ಅಂದ್ರೆ ಕಮೆಂಟ್ ಮಾಡಿ, ಇದರಿಂದ ನಮಗೂ ಗೊತ್ತಾಗುತ್ತೆ ಸೊ ಬರ್ತಾ ಇದೆಯಾ ಅಂತ. ಹಾಗಾಗಿ ಪೆಂಡಿಂಗ್ ಹಣ ಅಂದ್ರೆ ನಾಲ್ಕು ಕಂತು ಈ ತರ ಎರಡೆರಡು ಕಂತು ಬಂದಿರಲ್ಲಲ್ವಾ, ಸೊ ಪೆಂಡಿಂಗ್ ಹಣಗಳು ಬಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಅನ್ನಭಾಗ್ಯ ಯೋಜನೆದು ಏಳನೇ ಕಂತಿನ ಹಣ ಬಂದ್ಬಿಟ್ಟು ಬರೀ ಮೂರ್ ಪರ್ಸೆಂಟ್ ಜನರಿಗೆ ಬಂದಿದೆ. ನಿಮಗೆ ಈಗ ಆಲ್ರೆಡಿ ನೋಡಿ ಜನವರಿ ಆಯ್ತು, ಫೆಬ್ರವರಿ ಕಳೆದು ಇನ್ನೇನ್ ಮಾರ್ಚ್ ಬರ್ತಾ ಇದ್ರೆ ಇನ್ನೂ ಬಂದಿಲ್ಲ. ಮಾರ್ಚ್ ಹತ್ತನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ಎಲ್ರಿಗೂ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಟೆಕ್ನಿಕಲ್ ಇಶ್ಯೂ ಆಗಿದೆ ಅಂತ ಹಂಗಾಗಿ ಬರ್ತಾ ಇಲ್ಲ ಅಂತ ಏನ್ ಮಾಡಕ್ಕಾಗಲ್ಲ, ಅವ್ರ ರೀಸನ್ ಅನ್ನ ಕೊಟ್ಮೇಲೆ ನಾವು ಕೇಳಲೇಬೇಕು ಅಷ್ಟೇನೆ. ಇನ್ನ ಕಿಸಾನ್ ಸಮ್ಮಾನ್ ನಿಧಿ ಹದಿನಾರನೇ ಕಂತಿನ ಹಣ ಎಲ್ಲರ ರೈತರ ಖಾತೆಗೆ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಬರ್ತಾ ಇದೆ. ಎರಡ್ ಸಾವಿರ ರೂಪಾಯಿ ರೈತರೆಲ್ಲ ಯಾರ್ಯಾರು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ರು, ರಿಜಿಸ್ಟರ್ ಆಗಿದ್ರು, ಸೊ ಅಂತವರಿಗೆ ಎರಡ್ ಸಾವಿರ ರೂಪಾಯಿ ಇಪ್ಪತ್ತೆಂಟನೇ ತಾರೀಕು ಬರ್ತಾ ಇದೆ. ವರ್ಷಕ್ಕೆ ಆರ್ ಸಾವಿರ ಕೊಡ್ತಾರಲ್ವಾ, ಸೊ ಅದು ಇಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. Thank you.